ದಲಿತ ಮುಖಂಡರಿಂದ ಅಧಿಕಾರಿಗಳಿಗೆ ಘೇರಾವ್, ಸರ್ಕಾರಿ ವಾಹನ ಬಿಟ್ಟು ಪರಾರಿಯಾದ ಅಧಿಕಾರಿ. ಬೆಳಗಾವಿ ಜಿಲ್ಲೆ ಅಥಣಿ ತಾಲೂಕಿನ ಹಳ್ಯಾಳ ಗ್ರಾಮದಲ್ಲಿ ಜಲಜೀವನ್ ಮಿಷನ್ ಕಾಮಗಾರಿಯು ಕಳಪೆ ಕಾಮಗಾರಿಯಾಗಿದೆ ಎಂದು ಆರೋಪಿಸಿ ದಲಿತ ಮುಖಂಡರಿಂದ ಕಾರ್ಯನಿರ್ವಾಹಕ ಅಭಿಯಂತರರು ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ವಿಭಾಗ ಚಿಕ್ಕೋಡಿ ಇವರಿಗೆ ಘೇರಾವ್ ಹಾಕಿದಾಗ ಅಭಿಯಂತರರು ಅಲ್ಲಿಯೇ ತಮ್ಮ ಸರ್ಕಾರಿ ವಾಹನ ಬಿಟ್ಟು ಪರಾರಿಯಾಗಿದ್ದಾರೆ. ಇದರಿಂದ ಆಕ್ರೋಶಗೊಂಡ ದಲಿತ ಮುಖಂಡರು ಕಾರಿನ ಮುಂದೆ ಧರಣಿ ಕುರಿತು ಪ್ರತಿಭಟನೆ ನಡೆಸಿದರು. ತಕ್ಷಣಕ್ಕೆ ಅಥಣಿ ಪೊಲೀಸರು ಆಗಮಿಸಿ ಪ್ರತಿಭಟನಾಕಾರರನ್ನ ಮನವೊಲಿಸಿ ಪ್ರತಿಭಟನೆಯನ್ನ ತಿಳಿಗೊಳಿಸಿದರು. ನಂತರ ಅಥಣಿಯ ಅಧಿಕಾರಿಗಳಾದ ರವೀಂದ್ರ ಮುರುಗಾಲಿ ಮತ್ತು ಅಕ್ಷಯ್ ಚಿನಮೂರಿ ಆಗಮಿಸಿ ಕಾಮಗಾರಿಯನ್ನ ವೀಕ್ಷಿಸಿ ನಾವು ಕಾಮಗಾರಿಯನ್ನ ವ್ಯವಸ್ಥಿತವಾಗಿ ಮಾಡಿಕೊಡುತ್ತೇವೆ ಎಂದು ಭರವಸೆ ನೀಡಿದರು. ಇದರಿಂದ ತಕ್ಷಣ ಪ್ರತಿಭಟನಾಕಾರರು ತಾವು ಮಾಡುತ್ತಿದ್ದ ಪ್ರತಿಭಟನೆಯನ್ನ ನಿಲ್ಲಿಸಿದರಲ್ಲದೆ ಕಾಮಗಾರಿ ವ್ಯವಸ್ಥಿತವಾಗಿ ಆಗದಿದ್ದರೆ ನಾವು ತಹಸೀಲ್ದಾರ್ ಅವರಿಗೆ ಈ ಕಾಮಗಾರಿಯ ಕುರಿತು ಮನವರಿಕೆ ಮಾಡಿ ಅಲ್ಲಿ ಕೂಡ ಧರಣಿ ಕುಳಿತುಕೊಳ್ಳುತ್ತೇವೆ ಎಂದು ಎಚ್ಚರಿಕೆ ನೀಡಿದರು. ಇದೇ ಪ್ರತಿಭಟನೆ ವೇಳೆಯಲ್ಲಿ ಮುಖಂಡರಾದ ಡಾಕ್ಟರ್ ಗೌತಮ್ ಬನಸೋಡೆ, ಅಜಿತ್ ಶಿಂದೆ, ಭೀಮಘರ್ಜನೆಯ ಬೆಳಗಾವಿ ಜಿಲ್ಲಾಧ್ಯಕ್ಷರಾದ ಸಚಿನ್ ಕಾಂಬಳೆ, ಭೀಮಘರ್ಜನೆಯ ಅಥಣಿ ತಾಲೂಕಾ ಅಧ್ಯಕ್ಷರಾದ ಕುಶಪ್ಪ ಬನಸೋಡೆ, ಸಂತೋಷ್ ಕಾಂಬಳೆ, ಶ್ರೀಕಾಂತ್ ದಳವಾಯಿ, ರಾಜೇಶ್ ಸಿಂಗೆ, ಕಾರ್ತಿಕ್ ಕಾಂಬಳೆ, ಸುಧೀರ್ ಶಿಂದೆ ಸೇರಿದಂತೆ ಇನ್ನೂ ಅನೇಕ ಪ್ರಮುಖ ವ್ಯಕ್ತಿಗಳು ಉಪಸ್ಥಿತರಿದ್ದರು. ವರದಿಗಾರ ವಿಠಲ್ ಕೋಕಾಟೆ, ಕರುನಾಡ ಕಂದ, ಅಥಣಿ.
ಗೌರ್ಮೆಂಟ್ ಕಾರ್ ಗಾಡಿ ಬಿಟ್ಟು ಆದ್ರಿ.
ಇಲ್ಲ, ನೀವು ಹಿಡ್ಕೊಂಡು ಕೂತಿರಲ್ಲ.
ಹಿಡ್ಕೊಂಡ್ ಕೂತಲ್ರಿ, ಏನಾರ ಹೇಳ್ಬೇಕಲ್ರಿ ಸರ್ ನಮಗ.
ಮತ್ತೆ ಎದಕ್ ಹಿಡ್ಕೊಂಡು ನಮ್ಮ ನೀವು ಒಂದ್ ದಿವಸ ಹಿಂಗ ಆಗ್ತೈತೆ ಒಂದ್ ತಾಸ, ನಾವ್ ದಿವಸ ಇಲ್ಲೇ ವಾಸಿಸ್ಬೇಕು, ನಮ್ಗೆ ಹೆಂಗ ಆಗ್ಬಾರ್ದು ಇಂಥ ಪರಿಸರದಾಗ?
ಸರ್, ನಾವ್ ಕೇಳೋ ಉದ್ದೇಶ ಏನ್ರಿ? ಅಲ್ಲ, ನಾವ್ ಕೇಳೋ ಉದ್ದೇಶ ಬೇರೆ ಅಂತ ಹೇಳಿಲ್ಲ ಸರ್.
ನೀವ್ ಹೇಳ್ರಿ ನೋಡೋಣ. ನೀವು ಎಸಿದಾಗ ಕುಂತ್ ಕುಂತ್ ಕಿಸಿಂದ ಸರ್ಕಾರಿ ಯೋಜನೆ ಅನುಷ್ಠಾನ ಮಾಡಕ್ ಆಗೋದಿಲ್ಲ.
ಗುತ್ತಿಗೆದಾರರಿಗೆ ಹೇಳಿದೇವ್ರ ಸರ್, ಅವ್ರಿಗೆ ಹೇಳಿದೆವು, ಅವ್ರು ನೋಟಿಸ್ ಕೊಡ್ದೆವು, ಅವ್ರು ಬ್ಲ್ಯಾಕ್ ಲಿಸ್ಟ್ ಹಾಕ್ತೇವೆ ಅಂತ ಪ್ರಪೋಸ್ ಮಾಡಿದೆವು.
ಮತ್ತೆ
ಸರ್ಕಾರದಿಂದ ದಂಡನೂ ಹಾಕ್ತೇವು. ನಮ್ಮಿಂದ ಅವ್ರಿಗೆ ಈ ಪ್ರೊಕ್ಯೂರ್ಮೆಂಟ್ ಅವ್ರು ಟೆಂಡರ್ ಹಾಕಿರ್ತಾರೆ, ಅವ್ರು ಮಾಡಿಸೋ ಜವಾಬ್ದಾರಿ ನಮ್ದು ಐತ್ರಿ. ಬೆನ್ನ ಐತಿ ನಮ್ಮ ಇದನ್ನೆಲ್ಲ ಅವ್ರು ಏನು ಹೇಳ್ತಾರಲ್ಲ ಹಾಗೆಲ್ಲ ಕರೆಕ್ಟ್ ಮಾಡ್ಸೋ ಸರ್, ಮಾಡ್ಸೋ ಎಲ್ಲ ಮಾಡ್ಸೋ ಸರ್, ಮಾಡ್ಸೋ ಮಾಡ್ಸೋ ಮಾಡ್ತೀವಿ.
ಮಾಡ್ತೀವಿ ಇವತ್ತ. ಇದೆಲ್ಲ ಕಂಪ್ಲೀಟ್ ಆಗ್ಬೇಕು ಇವರಿಂದ ಯಾವ್ದೋ ಬರಬಾರ್ದ್ರಿ.
ನಾವು ಬೆನ್ನೈತಿ ಎಲ್ಲ ಮಾಡ್ಸೋ ಸರ್, ಎಲ್ಲಿ ಮಾಡಂಗಿಲ್ಲ ಸರ್, ಎಲ್ಲ
ನಾವು ಕಾಂಟ್ರಾಕ್ಟ್
ನಾಳೆ ಬರೀ ಇಲ್ಲಿ ಅಷ್ಟೇ ಅಲ್ಲ, ನಾಳೆ ನಾವು ತಹಸೀಲ್ದಾರ್ ಆಫೀಸ್ ಬಂದು ಕೊಂಡಿರ್ತೀವಿ.
ಬೆನ್ನೈತಿ ಮಾಡ್ಸೋ ಸರ್. ಎಸ್ ಸರ್, ಓಡೋಗಿಲ್ಲ.
ಯಾಕಂದ್ರೆ ನೀವು ಓಡಿ ಹೋಗಿದ್ದೀರಿ, ಹೌದಾ? ಗುಣಮಟ್ಟ ಹೌದು, ಓಡಿ ಆದಂಗನ ನಮ್ಗೆ ಉತ್ತರ ಕೊಡ್ಲಿಕ್ಕೆ ಓಡ್ ಹೋಗಿರಿ ನೀವು.
ಓಡಿ. ಐತಲ್ಲ.
ಹಾ, ಅಲ್ಲ, ಜನ್ ನಮ್ಮ ಜೊತೆ ಬಂದ್ ಹೇಳ್ಬೇಕಲ್ಲ ನೀವು, ಹಿಂಗೈತ್ರಿ ಹಿಂಗೈತೆ ಅಂತ ಹೇಳಿ.
ಅಲ್ಲ ಸರ್, ಗೌರ್ಮೆಂಟ್ ಗಾಡಿ ಬಿಟ್ಟೋಗಿರಲ್ಲ, ಗೌರ್ಮೆಂಟ್ ಗಾಡಿ ಅಕಸ್ಮಾತ್ ಸರ್. ಅಲ್ಲಲ್ಲ, ನೀವು ಬೇರೆ ಬೇರೆ ಸಂದೇಶ ಕೊಟ್ಟಿರಿ ಸರ್ ನಮ್ಮ
ನೋಡ್ರಿ, ಬ್ಯಾರೆ
ಹೌದು,
ಮ್ಯಾಗ.
ಬ್ಯಾರೆ ನೋಡ್ರಿ, ಹೇಳ್ತಾರೆ ನಿಮ್ ಸಂದೇಶ ಏನೈತಿ?
ಅಲ್ಲ ಅಲ್ರಿ, ಗಾಡಿ ಘೇರಾವ್
ಬ್ಯಾರೆ ಯಾರು ಬೇಕಾದ್ರೆ ಯಾರು ಕೊಟ್ಟಿಲ್ಲ.
ಯೂರಿನ್ ಅನ್ನುವಂತದ್ದು ಒಂದು
ಹಾಕ್ಯಾರ ಸಂದೇಶ
ಹಾ, ಅದೇ
ನಿಮ್ದು ಇದನ್ನ
ಬೇರೆ ಕೊಟ್ಟಿರಂದ್ರ ಹೆಂಗ್ರಿ ಸರ?
ನೋಡ್ರಿ,
ಯೂರಿನ್ ಬಿಟ್ಟು ನಾನು 10 ಕಾರ್ ಗಾಡಿ ಅದಾವ ಅನ್ನೋದು ಒಂದು ಇದನ್ನ ನಿಮ್ಮದ.
ನಮ್ದೇಲಿ 10 ಕಾರ್ ಇದಾವ್ರಿ. ನಾವು
ಆಮೇಲೆ ನಮಗೇನ್ ಗೊತ್ತು ಇಂಥವೆಲ್ಲ ತಗೊಂಡಿರ್ತೀನಿ
ಅಲ್ರಿ, ಮತ್ತೆ ಅಲ್ಲಿ ಹೇಳೋರು ಹೋಗ್ಬೇಕ್ರಲ್ಲ ಸರ್, ಇಲ್ಲೇ ಕೂತೀವಿ ಧರಣಿ ರೀ.
ಸರ್ ಹೇಳ್ತಕೊಂಡ್ರಿ, ಎಕ್ಸಿಕ್ಯೂಟಿವ್ ಇಂಜಿನಿಯರ್ ನಾನು ನಿಮ್ಗೆ ರಿಕ್ವೆಸ್ಟ್ ಮಾಡ್ಕೊಂಡ್ರ ಅವ್ರು ಏನ್ರಿ, ಅವ್ ಮುಂದಿನ ಮೀಟಿಂಗ್ ಐತೆ ಅಂತ ಹೇಳ್ರಿ ಅವ್ರು.
ಮೀಟಿಂಗ್ ರೀ ಸರ್, ನಮ್ ಮೀಟಿಂಗ್ ಯಾರು ನೋಡೋರಿಲ್ರಿ.
ಅಲ್ರಿ, ಹೇಳ್ಬೇಕ್ರಿ ಸರ್. ನಾವೇನ್ ಕೇಳತ್ತೀವ್ರಿ
ನಿಮ್ ಮೀಟಿಂಗ್
ಅಲ್ರಿ. ನಿಮ್ಮ
ಸರ?
ನೋಡ್ಕೊಂಡ್ರಿ, ನಮ್ ಮೀಟಿಂಗ್
ಮೀಟಿಂಗ್ಗಳು ಇರೋದನ್ನೇ ನಮಗೋಸ್ಕರ, ನಮಗ್ ಒಳ್ಳೆ ನೀರು ಕೊಡೋಗೋಸ್ಕರ.
ನಾವೇನ್ ಕೇಳತ್ತೀವಿ? ಈ ವರ್ಕದ ಬದ್ದಲ್ ನಾವ್ ಕೇಳಾಕತ್ತೀವಲ್ರಿ ಸರ.
ಇದನ್ನ ನೋಡ್ರಿ, ಕಾಂಟ್ರಾಕ್ಟ್
ಹೌದಾ?
ಇವ್ರ ಹಂಗಿಲ್ಲಲ್ರಿ, ದಲಿತರನ್ನ ಇವ್ರು ಹೆಂಗ ಮಾಡ್ಯಾರ್ರಿ.
ಹೇಳಿದ ಕಾಂಟ್ರಾಕ್ಟ್
ಧಿಕ್ಕಾರ ಧಿಕ್ಕಾರ,
ಅಧಿಕಾರಿಗಳೇ ಧಿಕ್ಕಾರ,
ಭ್ರಷ್ಟ ಅಧಿಕಾರಿಗಳಿಗೆ ಧಿಕ್ಕಾರ, ಧಿಕ್ಕಾರ
ಮುರುಗಾಲಿ ಅವ್ರಿಗೆ, ಭ್ರಷ್ಟ ಮುರುಗಾಲಿ ಅವ್ರಿಗೆ,
ಧಿಕ್ಕಾರ,
ಧಿಕ್ಕಾರ ಧಿಕ್ಕಾರ
ಭ್ರಷ್ಟ ಅಧಿಕಾರಿ ಅವ್ರಿಗೆ,
ಧಿಕ್ಕಾರ.
ಧಿಕ್ಕಾರ
ದಲಿತ ವಿರೋಧಿ ಮುರುಗಾಲಿ ಅವ್ರಿಗೆ ಬೇಕೇ ಬೇಕು, ಬೇಕೇ ಬೇಕು ಭ್ರಷ್ಟ ಅಧಿಕಾರಿಗಳಿಗೆ.
ಧಿಕ್ಕಾರ. ನ್ಯಾಯ ಬೇಕು, ನ್ಯಾಯ ಬೇಕು, ಧಿಕ್ಕಾರ ಧಿಕ್ಕಾರ.
241 ಕೆಲಸ ನಡೆದಾವ ಸರ್. 241 ಕೆಲಸ ಎಲ್ಲ 104 ಹಳ್ಳ್ಯಾಗ ರೀ, 396 ಎಲ್ಲದ್ರಾಗ ನಡೆದಾವ ಸರ್. ಎಲ್ಲ ಕಡೆ ಕೆಲಸ ನಡೆದಾವ.
ಈಗ ಎಲ್ಲಿ ಪ್ರಾಬ್ಲಮ್ ಇರೋದಿಲ್ಲ, ಎಲ್ಲಿ ಮಾಡು ಬಿಡಂಗಿಲ್ಲ ಏನ್ ಸಮಸ್ಯೆ ಇದೆ ನಮ್ಗೆ ತಿಳಿಸ್ರಿ ನಮಗ.
ಅಲ್ಲೆಲ್ಲ ಅಟೆಂಡ್ ಆಗ್ಯಾವ ಸರ್. ಹ್ಞೂ ಸರ್, ಎಲ್ಲ ಅಟೆಂಡ್ ಆಗ್ಯಾವ. ನಾವು ನಿಮಗೂ ತಿಳಿಸ್ತೇವೆ ಸರ್, ಅವ್ರಿಗೆ
ಸರ್, ಇವತ್ತಿನ ಸಮಸ್ಯೆ ಸರ್ ಹೇಳ್ಬಾರ್ದ್ರಿ ಸರ.
ಸರ್, ನೀವು ಅದ ಕಾರಣ ಹೇಳ್ಬಾರ್ದು, ಅಥಣಿ ತುಂಬಾನೇ ಇರ್ಲಿ, ಅದನ್ನ
ಇದೆ ಸರ,
ಎಲ್ಲ ಕಡೆ ಮಾಡ್ತೇವೆ ಸರ್, ಎಲ್ಲ ಕಡೆ
ಸರಿಯಾಗಿ ನಿಭಾಯಿಸುವಂತ ಶಕ್ತಿ ನಿಮ್ಮಲ್ಲಿ ಇರ್ಬೇಕು.
ಈ ಯೋಜನೆ ಸ್ಟಾರ್ಟ್ ಆದ್
ಹಾಂ
ಇಲ್ಲ
ಯಾವಾಗ ಸರ?
ಮಾಡ್ತೇವೆ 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 ಮಾಡ್ತೇವೆ, ಎಲ್ಲ
ಅಂದ್ರೆ ನೀವು ಒಂದ್ರ ಮ್ಯಾಗ ಒಂದ್ ಆದ್ಯತೆ ಮೇರೆಗೆ ಮಾಡ್ಬೇಕಾಗಿತ್ತು. ಇದು ಕಾರಣ ಕೊಡೋದು ಅಲ್ಲ ಅಲ್ಲ ನೀವು,
ಇಲ್ರಿ,
ಮಾಡ್ತೇವೆ
ಹೌದಾ?
ಹಿಂದ್ಕೊಂಬ್ರಿ.
ಬಾಳ ಅದಾವು ಅದು ಇದು ಹೇಳೋದಲ್ಲ ನೀವು.
ಸರ, ಈ ಯೋಜನೆ ಸ್ಟಾರ್ಟ್ ಆದ್ ಯಾವಾಗ ಸರ?
ಹೆಂಗ್ರಿ ಸರ್?
ಒಂದ್ ವರ್ಷ ಆತ ಯೋಜನೆ ಸ್ಟಾರ್ಟ್ ಆಗಿ, ಹೌದಾ ಇಲ್ಲ ಸರ?
ಈಗ ಪೊಲೀಸರನ್ನ ಹೇಳ್ತಾರೆ ಎಲ್ಲೋ ಒಂದು ಕ್ರೈಮ್ ನಡೀತೈತೆ, ಏ ಬಾಳ ಅದಾವ್ರಿ ನಾವ್ ಬರಂಗಿಲ್ಲ ಅಂತಂದ್ರೆ ಮತ್ತೆ
ಮಾಡ್ತೇವೆ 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 ಎಲ್ಲ ಮಾಡ್ತೇವೆ ಮಾಡ್ತೇವೆ.
ಇಲ್ರಿ ಸರ್, ಸರ್ ಹಿಂದ್ಕರಿ ಒಂದ್ ಬಂದು
ತಾಲೂಕಿನಾಗೆಲ್ಲ ನಡೆದಾವಂದ್ರೆ ಹೆಂಗ?
ನೀವು ಬಂದು ಮಾಡೋದೇವ್ರಲ್ಲ, ಮಾಡೋದೇವ್, ಹಾಂ ಹಾಂ ಮಾಡೋದೇವು.
ಮೀಟಿಂಗ್ ಮಾತಾಡಿ.
ಈಗ ಅವರು.
ಇವತ್ತು ನಾವು ಸರ್ಕಾರಕ್ಕೆ ಆಗ್ರಹಿಸೋದಿಷ್ಟೇ, ಅಥಣಿ ತಾಲೂಕಿನಲ್ಲಿ JJM ಕಾಮಗಾರಿ ಭ್ರಷ್ಟ ಅಧಿಕಾರಿಗಳಿಂದಾಗಿ ಸಂಪೂರ್ಣವಾಗಿ ವಿಫಲ ಆಗಿದೆ. ಇವತ್ತು ಉದಾಹರಣೆಗೆ ನಮ್ಮ ಹಲ್ಯಾಳ ಗ್ರಾಮದಲ್ಲಿ ಕಾಲಮಿತಿಯೊಳಗೆ ಕಾಮಗಾರಿ ಮುಗಿಸಲಾರ್ದನೆ ಜನರಿಗೆ ಇವತ್ತಿಗೂ ಕೂಡ ನೀರು ಕೊಟ್ಟಿಲ್ಲ, ಒಂದು ವರ್ಷ ಆದ್ರೂ ಕೂಡ. ಅದು ಗಟರದಲ್ಲಿ ಪೈಪ್ ಹಾಕೊಂಡು ಹೋಗಿದ್ದಾರೆ. ಸರ್ಕಾರದ ಮಹತ್ವಾಕಾಂಕ್ಷೆ ಯೋಜನೆ ಜನರಿಗೆ ಸ್ವಚ್ಛ ನೀರು ಕೊಡಬೇಕು ಅನ್ನೋ ಉದ್ದೇಶ ಹೊಂದಿದೆ. ಆದ್ರೆ ಈ ಭ್ರಷ್ಟ ಅಧಿಕಾರಿಗಳು ಗಟರದಲ್ಲಿ ಪೈಪ್ಗಳನ್ನು ಹಾಕೊಂಡು ಹೋಗಿದ್ದಾರೆ. ಸಂಪೂರ್ಣವಾಗಿ ಕಳಪೆ ಮಟ್ಟದ ಕಳಪೆ ಕಾಮಗಾರಿ ಮಾಡಿದ್ದಾರೆ. ಸರ್ಕಾರದ ಹಣವನ್ನ ಹೇಗೆ ದುರುಪಯೋಗ ಪಡಿಸ್ಕೊಳ್ಬೇಕು, ಹೇಗೆ ಹೊಡಿಬೇಕು ಅನ್ನೋದು ಮಾತ್ರ ಯೋಚನೆ ಮಾಡ್ತಾ ಇದ್ದಾರೆ ಹೊರತಾಗಿ ಜನರಿಗೆ ಹೇಗೆ ಗುಣಮಟ್ಟದ ಸೇವೆಯನ್ನು ಒದಗಿಸಬೇಕು, ಕಾಮಗಾರಿಯನ್ನ ಮಾಡಿಕೊಡ್ಬೇಕು, ನೀರನ್ನು ಒದಗಿಸಬೇಕು ಅಂತ ಒಂದಿಷ್ಟು ಎಳ್ಳಷ್ಟು ಅವರಲ್ಲಿ ಕಾಳಜಿ ಇಲ್ಲ. ಅವ್ರ ನಡವಳಿಕೆ ಸಂಪೂರ್ಣವಾಗಿ ಜನದ್ರೋಹಿ ಇದೆ. ಅದಕ್ಕಾಗಿ ಅಂತ ಅಧಿಕಾರಿಗಳ ಮೇಲೆ ಉಗ್ರ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ನಾವು ಆಗ್ರಹಿಸೋಗೋಸ್ಕರ ಇವತ್ತು ಇಲ್ಲಿ ಅವ್ರ ಕಾರನ್ನ ತಡೆದು ನಾವು ಜನರ ಹಿತಾಸಕ್ತಿಗೋಸ್ಕರ ಇವತ್ತು ನಾವು ಈ ಅಧಿಕಾರಿಯನ್ನ ನಮಗೆ ಗುಣಮಟ್ಟದ ಕಾಮಗಾರಿ ಕೊಡಿ, ಬೇಗನೆ ನೀರನ್ನ ಕೊಡಿ. ಯಾಕಂದ್ರೆ ನೀರು ಪ್ರತಿಯೊಬ್ಬ ಮನುಷ್ಯನಿಗೂ ಬೇಕು, ಜೀವನಾಡಿ ಅದು. ಅದಕ್ಕಾಗಿ ವರ್ಷ ಆದ್ರೂ ಕೊಟ್ಟಿಲ್ಲ. ಅದಕ್ಕಾಗಿ ಕೂಡಲೇ ಆ ಕಾಮಗಾರಿಯನ್ನು ಗುಣಮಟ್ಟದ ಕಾಮಗಾರಿಯನ್ನಾಗಿ ಮಾಡಿಕೊಡ್ಬೇಕು. ಸಂಬಂಧಿಸಿದಂತ ಗುತ್ತಿಗೆದಾರರ ಮೇಲೆ ಕ್ರಮ ತಗೊಳ್ಬೇಕು.
ಈ ಎಲ್ಲ ಬೇಡಿಕೆಗಳನ್ನು ಇಟ್ಕೊಂಡು ನಾವು ಇವತ್ತು ಹೋರಾಟ ಮಾಡ್ತಾ ಇದ್ದೀವಿ. ಇದು ಕೇವಲ ಸಾಂಕೇತಿಕ. ಅವ್ರ ಮೇಲೆ ಕ್ರಮ ಆಗದೇ ಇದ್ರೆ ತಹಶೀಲ್ದಾರ್ ಆಫೀಸ್ ಮುಂದೆ ನಾವು ಕುಂಡಿರ್ತೀವಿ. ಅಲ್ಲಿ ಹೋರಾಟ ಮಾಡಿದಾಗನೂ ಕೂಡ ಯಾವುದೇ ಕ್ರಮ ಆಗದೇ ಇದ್ರೆ DC ಅವ್ರ ಕಚೇರಿ ಮುಂದೆ ನಾವು ಕುಂಡಿರ್ಲಿಕ್ಕೂ ಕೂಡ ನಾವು ಸಿದ್ಧರಿದ್ದೀವಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೀನಿ.
ತಮ್ಮ ಹೆಸರು ರೀ?
ನನ್ನ ಹೆಸರು doctor Gautam Bansode.
Okay, thank you.
Sir, ಈಗ GJM ಕಾಮಗಾರಿ ಅಥಣಿ ತಾಲೂಕದಾಗ ಎಲ್ಲ ಕಡೆ ಕಳಪೆ ಆಗಿದೆ. ಆದ ಕಾರಣ ಇವತ್ತು ಅವರು AWದವರು ಬಂದಿದ್ದರು. ಬಂದವರು ಇಲ್ಲಿನ ಜನರಿಗೆ ಏನು ಮಾಹಿತಿ ಕೊಡಲಿಕ್ಕಾಗದ ಕಾರಣ ಗಾಡಿ ಬಿಟ್ಟು ಓಡಿ ಹೋಗಿಬಿಟ್ಟಿದ್ದಾರೆ. ಹೀಗಾಗಿ ಸರ್ ಎಲ್ಲ ಇದನ್ನಾಗಿ ಈಗ ನಾವು ಇಲ್ಲಿ ಸ್ಟ್ರೈಕ್ ಕೂತಿದ್ದೀವಿ.
ಸರ್, ಬರ್ಲಿಲ್ಲಕ್ರೆ
ಆದರೂ ಏನೋ ಅವ್ರು ಸರಿಯಾಗಿ ಅಲ್ಲಿ ಕ್ರಮ ಕೊಡದೆ ಅವರು ಪರಾರಿಯಾಗಿ ಬಿಟ್ಟಿದ್ದಾರೆ. ಮತ್ತೊಂದು ಗಾಡಿ ತೊಗೊಂಡವರು ಪರಾರಿಯಾಗಿ ಬಿಟ್ಟಿದ್ದಾರೆ.
ಈಗ ಪೊಲೀಸರು ಬಂದ್ರಿ.
ಈಗ ಸರಿಯಾದ ಮಾಹಿತಿಯನ್ನು ಕೊಟ್ಟಿಲ್ಲ. ಇಡೀ ನಮ್ಮ ಗ್ರಾಮದಲ್ಲಿ ಎಲ್ಲ ಕಡೆ ಆಗಲಿ, ತಾಲೂಕದಾಗ ಆಗಲಿ ಸರ್, ಯಾವುದೂ ಕರೆಕ್ಟಾಗಿ ಕೆಲಸ ಆಗಿಲ್ಲ GJMದು.
ಆಮೇಲೆ ಗಾಡಿ ಬಿಟ್ಟು ಪರಾರಿಯಾಗಿ ಹೋದ್ರು ಅವ್ರ ಅಧಿಕಾರಿಗಳ. ಮುಂದೆ ಬಾ.
ಅದಕ್ಕೆ ಇದನ್ನು ತಕ್ಷಣ ನಿಮ್ಮ ಮಾಧ್ಯಮದವ್ರ ಮುಖಾಂತರ ಮತ್ತು ಇದನ್ನ ಮಾಡಿ ಅದಕ್ಕೆ ಕೊಟ್ಟು ಪರಿಹಾರ ಮಾಡಿಸ್ಬೇಕಂತ ಹೇಳಿ ಗ್ರಾಮಕ್ಕೆ ನಿಮ್ಮ ಮೂಲಕ ನಾ ಕೇಳ್ಕೊತೀನಿ.
ಓಡಾದ್ರು ಈಗ ಪೊಲೀಸರು ಬಂದ್ರು. ಆಮೇಲೆ ಎಲ್ಲಾ ಜನ ಕೂಡೈತಿ, ಮೀಡಿಯಾದವರು, ವಿಲಾಸ ಅವರು ಇವ್ರು ಚಾನೆಲ್ದವ್ರು ಬಂದಾರ ಸರ್.
ತಮ್ಮ ಹೆಸರು?
ರಾಜೇಶ್.
ಜನರಿಗೆ ಅನ್ಯಾಯ ಮಾಡಿದ್ದಾರೆ. ಈಗ ಜನ ನಾವು ಅಲ್ಲಿ ಒಳಗ್ ಕಾರ್ ಹೋಗ್ತವೆ, ರಿಕ್ಷಾ ಹೋಗ್ತವೆ, ಸೈಕಲ್ ಹೋಗ್ತವೆ, ಯಾರು ನಾವು ಸುಗಮವಾಗಿ ಸಂಚಾರ ಮಾಡ್ಲಿಕ್ಕೆ ನಮ್ಮ ಮನೆಗಳಿಗೆ ಹೋಗ್ಲಿಕ್ಕೆ ಅವಕಾಶ ಇಲ್ದಂಗ್ ಮಾಡಿಬಿಟ್ಟಿದ್ದಾನೆ ಸರ್. ಅದಕ್ಕೆ ಮುಂಜಾನೆ ನೋಡಾಕ್ ಬಂದಿದ್ರು, ನನಗೂ ಫೋನ್ ಮಾಡಿ ಕರೆದ್ರು. ಯಾಕಂದ್ರೆ ನಾನು ಕಂಪ್ಲೀಟ್ ಸರ್ ಲೋಕಾಯುಕ್ತರಿಗೆ ಮಾಡಿದ್ದೀನಿ. ನನ್ನ ಮುಂದೆ ನಿಂತು ಒಂದು ಫೋಟೋ ತಕ್ಕೊಳ್ಳೋದು ಮಾತ್ರ ಅವ್ರದ್ದು ಉದ್ದೇಶ ಇತ್ತು. ಆದ್ರೆ ನಾನು ಹೇಳ್ದೆ, ನಮ್ಮ ಇಲ್ಲಿ ಜನರಿಗೆ, SC ಜನರು ಅದು ವಿಶೇಷವಾಗಿ ಅನಾನುಕೂಲ ಮಾಡಿಕೊಟ್ಟಿದ್ರಿ, ಇಲ್ಲಿ ಪ್ರಾಣ ಹಾನಿ ಆಗೋ ಸಂಭವ ಇದೆ. ನೀನೊಂದು ರಿಕ್ಷಾದ ಕೇಬಲ್ ಗಿಬಲ್ ಎಲ್ಲ ಕಟ್ಟಾಗಿ ಹೋದ್ರು ಸರ್. ಯಾಕಂದ್ರೆ ಅವೆಲ್ಲ ಕೆಳಗಿದನ್ನ ಇರ್ತಾವ, ಇಷ್ಟು ಎತ್ತರ ಒಂದು ಗುಟ್ರಿ ಹಾಕಿ ಹೋಗಿದ್ದಾರೆ. ಅದಕ್ಕೆ ಇವನ್ನೆಲ್ಲ ಶುದ್ಧ ಮಾಡಿಕೊಟ್ಟು ಹೋಗಿ ನಿನ್ ಜವಾಬ್ದಾರಿ ಅಧಿಕಾರಿ ಅದಿ ಅಂತ ಹೇಳಿ ನಾವು ಇಲ್ಲಿ ಹಿಡಿದಿದ್ದೀವಿ ಸರ. ನಮಗ್ ಗೊತ್ತಿಲ್ದಂಗನೆ ಇನ್ನೊಂದು ಕಾರ್ ಗಾಡಿ ತರಿಸಿ ಪರಾರಿ ಆಗಿ ಹೋಗ್ಬಿಟ್ಟಿದ್ದಾರೆ. ಇಷ್ಟ ರಾಮಚಂದ್ರ ರಾವ್ಗೆ, ಭ್ರಷ್ಟ ರಾಮಚಂದ್ರ ರಾವ್ಗೆ, ಭ್ರಷ್ಟ ಮುರುಗಾಲಿಗೆ,
ಸಾಹೇಬ್ರ ಏನು ಫೋನ್ ರಿಸೀವ್ ಮಾಡವಲ್ರಲ್ಲ ಇವ್ರಿ. ಎಲ್ಲಿ ಮಾಡತ್ತೀರಿ ಹೇಳಿ ಸರ್ ಈಗ ಅದ?
ಭ್ರಷ್ಟ SO Akshay ಅವ್ರಿಗೆ ಬೇಕೇ ಬೇಕು, ಬೇಕೇ ಬೇಕು. We want! We want! ಬೇಕೇ ಬೇಕು. ಭ್ರಷ್ಟ ಅಧಿಕಾರಿಗಳಿಗೆ, ಭ್ರಷ್ಟ ಅಧಿಕಾರಿಗಳಿಗೆ.